ನಮಸ್ತೆ ಎಲ್ಲರಿಗೂ, welcome to Shruti Edu Center. Friends, ಇಂದಿನ ತರಗತಿಯಲ್ಲಿ ಕನ್ನಡ ವ್ಯಾಕರಣದಲ್ಲಿ ಮುಖ್ಯವಾದ ವಿಷಯವಾಗಿರುವಂತಹ ಅವ್ಯಯಗಳ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ಇದೀಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋನ ಸ್ಕಿಪ್ ಮಾಡಿ ಸಂಪೂರ್ಣವಾಗಿ ವೀಕ್ಷಿಸಿ. ಹಾಗಿದ್ರೆ ನೋಡೋಣ ಅವ್ಯಯಗಳು ಅಂತ ಹೇಳಿದ್ರೆ ಏನು ಅಂತ. ಫ್ರೆಂಡ್ಸ್, ಅವ್ಯಯಗಳು ಅಂತ ಹೇಳಿದ್ರೆ ನಾಮಪದ ಕ್ರಿಯಾಪದಗಳಂತೆ ಲಿಂಗ, ವಚನ, ವಿಭಕ್ತಿಗಳಲ್ಲಿ ರೂಪ ಭೇದಗಳನ್ನು ಹೊಂದದೆ ಏಕರೂಪವಾಗಿ ನಿಲ್ಲುವ ಶಬ್ದಗಳನ್ನು ಅವ್ಯಯಗಳೆನ್ನುವರು. ನೋಡಿ, ಹೇಳ್ತಾ ಇದ್ದಾರೆ ಇಲ್ಲಿ ಏನಂತ, ಅವ್ಯಯಗಳು ಅಂತ ಹೇಳಿದ್ರೆ ನಾಮಪದ ಕ್ರಿಯಾಪದಗಳಂತೆ. ಅಂದ್ರೆ ನಾಮಪದ ಅಂತ ಹೇಳಿದ್ರೆ ಹೆಸರುಗಳನ್ನು ಸೂಚಿಸುವಂಥದ್ದು, ಆಯ್ತಾ? ಕ್ರಿಯಾಪದ ಅಂತ ಹೇಳಿದ್ರೆ ಇಂಗ್ಲಿಷಲ್ಲಿ ವರ್ಬ್ ಅಂತ ಹೇಳ್ತೀವಿ, ಆಯ್ತಾ? ಕೆಲಸವನ್ನ ಸೂಚಿಸುವಂತಹ ಪದಗಳಾಗಿರ್ತವೆ. ಸೊ ನಾಮಪದ ಕ್ರಿಯಾಪದಗಳಂತೆಯೇ ಲಿಂಗ ಆಗಿರ್ಬೋದು, ವಚನ ಆಗಿರ್ಬೋದು, ಮತ್ತೆ ವಿಭಕ್ತಿಗಳು. ಲಿಂಗ ಗೊತ್ತಿದೆ ಅಲ್ವಾ? ಪುಲ್ಲಿಂಗ, ಸ್ತ್ರೀಲಿಂಗ, ನಪುಂಸಕಲಿಂಗ, ಈ ರೀತಿ ಲಿಂಗಗಳು ಬರುತ್ತೆ ಅಲ್ವಾ? ಅದೇ ರೀತಿನೇ ಏಕವಚನ, ಬಹುವಚನ, ಈ ರೀತಿ ವಚನಗಳನ್ನ ನಾವು ನೋಡ್ತಾ ಹೋಗ್ತೀವಿ. ವಿಭಕ್ತಿಗಳು ಇದೆ. ಸೊ ವಿಗಳು ಗೊತ್ತಿಲ್ಲ ಅಂತ ಹೇಳಿದ್ರೆ ಅದು ಲಿಂಕ್ ಕೊಟ್ಟಿರ್ತೀನಿ ನಾನು, ಅದನ್ನ ನೀವು ನೋಡಿದ್ರೆ ನಿಮ್ಗೆ ಗೊತ್ತಾಗತ್ತೆ. ಸೊ ವಿಭಕ್ತಿಗಳಲ್ಲಿ ರೂಪಭೇದಗಳನ್ನು ಹೊಂದದೆ ಅಂದ್ರೆ ನಾಮಪದ, ಕ್ರಿಯಾಪದ, ಲಿಂಗ, ವಚನ, ವಿಭಕ್ತಿ ಇದ್ಯಾವ್ದ್ರಲ್ಲೂ ಕೂಡ ಯಾವುದೇ ರೀತಿಯ ಭೇದಗಳನ್ನು ಹೊಂದದೆ, ಭೇದ ಅಂತ ಹೇಳಿದ್ರೆ ವ್ಯತ್ಯಾಸ ಅಂತ, ವ್ಯತ್ಯಾಸವನ್ನ ಹೊಂದದೆ ಏಕರೂಪವಾಗಿ ನಿಲ್ಲುವಂತ ಶಬ್ದಗಳನ್ನ ನೋಡಿ ಅರ್ಥ ಮಾಡ್ಕೊಳ್ಳಿ. ಅವ್ಯಯಗಳು ಎಷ್ಟು ಸ್ಟ್ರಾಂಗ್ ಆಗಿರುತ್ತೆ ಅಂತ ಹೇಳಿದ್ರೆ ಅದು ಇದ್ಯಾವುದೇ ರೀತಿ ಬಂದ್ರೂ ಕೂಡ ಇದ್ಯಾವುದಕ್ಕೂ ಕೂಡ ಏನ್ ಮಾಡಲ್ಲ, ಅದು ವ್ಯತ್ಯಾಸವನ್ನ ಹೊಂದೋದಿಲ್ಲ. ಅದೇನಾಗಿರುತ್ತೆ, ಏಕರೂಪವಾಗಿ ನಿಲ್ಲುವಂತ ಶಬ್ದಗಳಾಗಿರುತ್ತೆ. ಆ ರೀತಿ ಶಬ್ದಗಳನ್ನ ನಾವೇನಂತ ಕರ್ಕೊಳ್ತೀವಿ, ಅವ್ಯಯಗಳು ಅಂತ ನಾವದನ್ನ ಕರ್ಕೊಳ್ತೀವಿ. ಹಾಗಿದ್ರೆ ಅವ್ಯಯಗಳಲ್ಲಿ ವಿಧಗಳಿದ್ಯಾ? ಖಂಡಿತ ಇದೆ ಅಲ್ವಾ? ನೋಡಿ, ಎಂಟು ವಿಧಗಳು ಅವ್ಯಯಗಳನ್ನ ಹೊಂದಿರುತ್ತೆ. ಯಾವ್ಯಾವ ವಿಧಗಳು ನೋಡಿ. ಎಂಟು. ಮೊದಲನೆಯದಾಗಿ ಸಾಮಾನ್ಯ ಅವ್ಯಯ, ಎರಡನೇದು ಅನುಕರಣಾವ್ಯಯ, ಮೂರು ಭಾವಸೂಚಕ ಅವ್ಯಯ, ನಾಲ್ಕು ಕ್ರಿಯಾರ್ಥಕ ಅವ್ಯಯ, ಐದನೇದು ಸಂಬಂಧಾರ್ಥಕ ಅವ್ಯಯ, ಆರು ಕೃದಂತಾವ್ಯಯ, ಏಳು ತದ್ದಿತಾಂತವ್ಯಯ, ಎಂಟು ಅವತರಣಾರ್ಥಕ ಅವ್ಯಯ. ಹೀಗೆ ಅವ್ಯಯ ಅನ್ನುವಂಥದ್ದು ಎಂಟು ವಿಧಗಳನ್ನ ಇದು ಒಳಗೊಂಡಿರುತ್ತೆ. ಇದು ನಿಮ್ಗೆ ಗೊತ್ತಿರಬೇಕು, ಆಯ್ತಾ? ಯಾವ್ಯಾವ ಅವ್ಯಯಗಳು ಬರುತ್ತೆ ಅಂತ ಗೊತ್ತಿದ್ರೆ ನಾವು ಪರೀಕ್ಷೆಗಳಲ್ಲಿ ಯಾವ್ಯಾವ ಅವ್ಯಯ ಅನ್ನುವಂಥದ್ದನ್ನ ನಾವು ಬರೆಯೋದಕ್ಕೆ ಸಹಾಯ ಆಗತ್ತೆ. ಹಾಗಿದ್ರೆ ಈಗ ಒಂದೊಂದನ್ನೇ ನೋಡೋಣ.
ಮೊದಲನೆಯದು ಸಾಮಾನ್ಯ ಅವ್ಯಯ ಅಲ್ವಾ? ಸೊ ಸಾಮಾನ್ಯ ಅವ್ಯಯ ಅಂದ್ರೇನು? ಯಾವುದಾದರೊಂದು ಕ್ರಿಯೆ ನಡೆದ ರೀತಿಯನ್ನು ಹೇಳುವಂತಹ ಅವ್ಯಯಗಳು. ನೋಡಿ, ಈಗ ಆಲ್ರೆಡಿ ನಾನು ಹೇಳಿದ್ದೀನಿ, ಕ್ರಿಯೆ ಅಂತ ಹೇಳಿದ್ರೆ ಇಲ್ಲಿ ಕೆಲಸ, ಯಾವುದಾದ್ರೂ ಒಂದು ಕೆಲಸ ನಡೆದಿರುತ್ತೆ, ಆ ಕೆಲಸ ಹೇಗ್ ನಡೆದಿರುತ್ತೋ ಅದೇ ರೀತಿಯನ್ನೇ ಹೇಳುವಂತ ಅವ್ಯಯಗಳನ್ನ ನಾವು ಸಾಮಾನ್ಯ ಅವ್ಯಯಗಳು ಅಂತ ಕರ್ಕೊಳ್ತೀವಿ. ಇವು ಹೇಗಿರುತ್ತೆ ಅಂತ ಹೇಳಿದ್ರೆ ಹೆಚ್ಚಾಗಿ ವಿಶೇಷಣಗಳಾಗಿರ್ತವೆ ಇವು. ಹಾಗಾದ್ರೆ ಯಾವ್ಯಾವ ಪದಗಳು ಬರುತ್ತೆ ಇಲ್ಲಿ ಅಲ್ವಾ? ತುಂಬಾ ಇಂಪಾರ್ಟೆಂಟ್ ಇದು. ಯಾವ್ಯಾವ್ದು ಅಂತ ಹೇಳಿದ್ರೆ ಬೇಗನೆ, ಮೆಲ್ಲಗೆ, ಸೊಗಸಾಗಿ, ಸುಮ್ಮನೆ, ತಟ್ಟನೆ, ತರುವಾಯು, ಹಾಗೆ, ಅಂತೂ, ಬೇರೆ, ಬಳಿಕ, ಕೂಡಲೇ, ಚೆನ್ನಾಗಿ, ಹೀಗೆ. ಈ ರೀತಿ ನಾವು ಪದಗಳನ್ನ ಏನ್ ಮಾಡ್ತೀವಿ, ಸಾಮಾನ್ಯ ಅವ್ಯಯಗಳಲ್ಲಿ ನಾವು ಬಳಕೆ ಮಾಡ್ಕೊಳ್ತೀವಿ. ನಮ್ಗೆ ಪರೀಕ್ಷೆಗಳಲ್ಲಿ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಸಾ ಈ ರೀತಿ ಉದಾಹರಣೆಗಳನ್ನ ನಮ್ಗೆ ಕೊಡ್ತಾರೆ. ಇದು ಯಾವ ಅವ್ಯಯಕ್ಕೆ ಸೇರಲ್ಪಟ್ಟಿದೆ ಅಂತ ಕೇಳ್ತಾರೆ. ಸೊ ನಮ್ಗೆ ಗೊತ್ತಿರ್ಬೇಕು ಇದು ಯಾವ ಅವ್ಯಯಕ್ಕೆ ಸೇರಿದೆ, ಸಾಮಾನ್ಯ ಅವ್ಯಯಕ್ಕೆ ಸೇರಿದೆ ಅನ್ನುವಂಥದ್ದು ಗೊತ್ತಿರ್ಬೇಕು. ಸೊ ಆಗಿದ್ರೆ ನೆಕ್ಸ್ಟ್ ಬರೋಣ, ವೆರಿ ಇಂಪಾರ್ಟೆಂಟ್, ಪದೇ ಪದೇ ಎಕ್ಸಾಮ್ಸ್ಗಳಲ್ಲಿ ಕೇಳ್ತಾನೆ ಇರ್ತಾರೆ, ಅದೇ ಅನುಕರಣಾವ್ಯಯ. ಅನುಕರಣೆ ನೋಡಿ, ಹೆಸರೇ ಹೇಳ್ತಾ ಇದೆ ಅಲ್ಲಿ ಅನುಕರಣೆ ಅಲ್ವಾ? ಒಬ್ರು ಹೇಳಿದ್ದನ್ನೇ ಯಥಾವತ್ತಾಗಿ ನಾವು ಹೇಳ್ತಾ ಇದ್ದೀವಿ ಅಂತ ಹೇಳಿದ್ರೆ ಅದೇ ಅನುಕರಣೆ ಅಲ್ವಾ? ನಿರ್ದಿಷ್ಟ ಅರ್ಥವಿಲ್ಲದ, ನೋಡಿ ಇದಕ್ಕೆ ಯಾವುದೇ ರೀತಿಯ ಅರ್ಥ ಅನ್ನುವಂಥದ್ದು ಇರೋದಿಲ್ಲ. ಧ್ವನಿ ವಿಶೇಷಣಗಳನ್ನು ತಾನು ಕಿವಿಯಿಂದ ಕೇಳಿದಂತೆ ಅಲ್ವಾ? ಯಾವುದೋ ಒಂದು ಧ್ವನಿ ಕೇಳಿಸ್ತಾ ಇದೆ ಅಲ್ವಾ, ಯಾರೋ ಉಚ್ಚರಿಸಲ್ಪಡುವಂತಹ ಶಬ್ದಗಳು ನಮ್ಗೆ ಕೇಳಿಸ್ತಾ ಇದೆ, ಅದನ್ನ ನಾವು ಕೂಡ ಅದೇ ರೀತಿಯಲ್ಲಿ ಹೇಳ್ತೀವಲ್ವಾ? ಸೊ ಅನುಕರಣೆಯನ್ನ ಮಾಡಿ ಅಂತ ಪದಗಳನ್ನೇ ನಾವೇನಂತ ಕರ್ಕೊಳ್ತೀವಿ, ಅನುಕರಣಾವ್ಯಯ. ಯಾವ ರೀತಿ ಇರುತ್ತೆ ಪದಗಳು ಅಂತ ಹೇಳಿದ್ರೆ ಚಟ ಚಟ, ಕರಕರ, ಚುರುಚುರು, ಧಗಧಗ, ರೊಯ್ಯನೆ, ಸುಯ್ಯನೆ, ಪುಳುಪುಳು, ದಡದಡ. ನೋಡಿ, ಈ ರೀತಿ ಪದಗಳು ಬರ್ತಾ ಇದೆ ಅಂತ ಹೇಳಿದ್ರೆ ಅದು ಅನುಕರಣಾವ್ಯಯ ಆಗಿರತ್ತೆ. ಇಲ್ಲಿ ಯಾವ್ದನ್ನ ಅರ್ಥ ಮಾಡ್ಕೋಬೇಕು ಅಂತ ಹೇಳಿದ್ರೆ ಇಲ್ಲಿ ಏನಾಗ್ತಾ ಇದೆ, ಇಲ್ಲಿ ಈ ಪದಗಳಿಗೆ ಯಾವುದೇ ರೀತಿಯ ಅರ್ಥ ಅನ್ನುವಂಥದ್ದು ಇರೋದಿಲ್ಲ. That's very important. ನಾವು ಪರೀಕ್ಷೆಗಳಲ್ಲಿ ಕೂತಾಗ ತುಂಬಾ ಕನ್ಫ್ಯೂಸ್ ಆಗುತ್ತೆ ಅಲ್ವಾ? ಸೊ ಅದನ್ನ ನೀವು ಅರ್ಥ ಮಾಡ್ಕೋಬೇಕು. ಅನುಕರಣಾವ್ಯಯ ಅಂತ ಹೇಳಿದ್ರೆ ಅರ್ಥವಿಲ್ಲದ ಧ್ವನಿ ವಿಶೇಷಣಗಳು ಆಗಿರತ್ತೆ. ನೆಕ್ಸ್ಟ್ ನೋಡೋಣ ಈಗ ಭಾವಸೂಚಕ ಅವ್ಯಯ. ನೋಡಿ, ಭಾವಸೂಚಕ ಭಾವನೆಗಳನ್ನ ಆ, ಸೂಚಿಸುವಂತಹ ಅವ್ಯಯಗಳಾಗಿರುತ್ತೆ ಇದು. ನೋಡಿ, ವ್ಯಕ್ತಿಯ ಮನಸ್ಸಿನಲ್ಲಿ ಉಂಟಾದಂತಹ ಕೋಪ ಆಗಿರ್ಬೋದು, ಹರ್ಷ ಅಂತ ಹೇಳಿದ್ರೆ ಸಂತೋಷ ಆಗಿರ್ಬೋದು, ದುಃಖ ಆಗಿರ್ಬೋದು, ಮೆಚ್ಚುಗೆ, ಆಕ್ಷೇಪ ಆಯ್ತಾ, ಅಥವಾ ಅವಮಾನ ಆಗಿರ್ಬೋದು, ತಿರಸ್ಕಾರ ಆಗಿರ್ಬೋದು, ಇದೆಲ್ಲ ಒಂದು ಭಾವನೆಗಳಿಗೆ ಸಂಬಂಧಪಟ್ಟಂತ ವಿಚಾರಗಳಲ್ವಾ? ಹಾಗಿದ್ರೆ ಇಂಥ ಭಾವಗಳನ್ನ ವ್ಯಕ್ತಪಡಿಸ್ಬೇಕಾದ್ರೆ ಅರ್ಥವಿಲ್ಲದ ಕೆಲವು ಪದಗಳನ್ನ ನಾವು ಬಳಕೆಯನ್ನ ಮಾಡ್ಕೊಂಡ್ಬಿಡ್ತೀವಿ, ಆಯ್ತಾ? ಅಂತ ಪದಗಳನ್ನೇ ನಾವಿಲ್ಲಿ ಭಾವಸೂಚಕ ಅವ್ಯಯ. ಇಲ್ಲೂ ಕೂಡ ಅರ್ಥ ಇರೋದಿಲ್ಲ ಇದಕ್ಕೆ, ಈ ಪದಗಳಿಗೆ, ಆಯ್ತಾ? ಯಾವ ಪದಗಳು ನೋಡಿ, ನಾವು ಎಷ್ಟೋ ಸಲ ಹೇಳ್ತಾ ಇರ್ತೀವಿ ಇದನ್ನ ಅಲ್ವಾ? ಆಹಾ, ಬಳಿರೆ, ಅಯ್ಯೋ, ಓಹೋ, ಹೋ, ಆಹಾ, ಓ, ಈ ರೀತಿ ಸಾಕಷ್ಟು ನಾವೇನ್ ಮಾಡ್ತೀವಿ, ಪದಗಳನ್ನ ನಾವು ಬಳಕೆಯನ್ನ ಮಾಡ್ಕೊಳ್ತಾ ಇರ್ತೀವಿ. ಸೊ ಈ ಪದಗಳು ಬರ್ತಾ ಇದೆ ಅಂತ ಹೇಳಿದ್ರೆ ನೀವು ಕಣ್ಮುಚ್ಚಿ ಬರಿಬೋದು ಎಕ್ಸಾಮ್ ಅಲ್ಲಿ, ಇದು ಭಾವಸೂಚಕ ಅವ್ಯಯಗಳು. ನೆಕ್ಸ್ಟ್ ನೋಡೋಣ ಈಗ ಕ್ರಿಯಾರ್ಥಕ ಅವ್ಯಯ. ಕ್ರಿಯೆ ಅಂದ್ರೇನು? ಕೆಲಸ ಅಲ್ವಾ? ಕೆಲಸವನ್ನ ಸೂಚಿಸುವಂತಹ ಅವ್ಯಯಗಳಾಗಿರ್ತವೆ ಅಲ್ವಾ? ಕೆಲಸವನ್ನ ಸೂಚಿಸುವಂತಹ ಪದಗಳನ್ನ ನಾವಿಲ್ಲಿ ನೋಡ್ತಾ ಹೋಗ್ತೀವಿ. ನೋಡಿಲ್ಲಿ ಕ್ರಿಯಾಪದದ ಸ್ಥಾನದಲ್ಲಿದ್ದು ವಾಕ್ಯದ ಅರ್ಥವನ್ನು ಪೂರ್ಣಗೊಳಿಸುವ ಅವ್ಯಯಗಳಾಗಿವೆ. ಅಂದ್ರೆ ಕ್ರಿಯಾಪದದ ಸ್ಥಾನದಲ್ಲಿದ್ದು ಅಂದ್ರೆ ಕೆಲಸವನ್ನ ಸೂಚಿಸುವಂತಹ ಪದಗಳಿರ್ತಾವಲ್ವಾ, ಆ ಸ್ಥಾನದಲ್ಲಿರ್ತವೆ. ವಾಕ್ಯದ ಅರ್ಥವನ್ನು ಪೂರ್ಣಗೊಳಿಸುವ ಅಂದ್ರೆ ಆ ವಾಕ್ಯಕ್ಕೆ ಅರ್ಥವನ್ನ ಇದು ಈ ಪದಗಳಿಂದ ಅದಕ್ಕೆ ವಾಕ್ಯಕ್ಕೆ ಏನ್ ಸಿಗ್ತಾ ಇರುತ್ತೆ, ಅರ್ಥ ಅನ್ನುವಂಥದ್ದು ಸಿಗ್ತಾ ಇರುತ್ತೆ. ವಾಕ್ಯ ಅದರಿಂದ ಸಂಪೂರ್ಣವಾಗತ್ತೆ. ಅಂತ ಅವ್ಯಯಗಳನ್ನೇ ನಾವೇಂತ ಕರ್ಕೊಳ್ತೀವಿ, ಕ್ರಿಯಾರ್ಥಕ ಅವ್ಯಯ. ಯಾವ ರೀತಿ ಇರುತ್ತೆ ನೋಡಿ ಇಲ್ಲಿ, ಅಹುದು, ಸಾಕು, ಅಲ್ಲ, ಹೌದು, ಬೇಡ, ಉಂಟು, ಈ ರೀತಿ ಪದಗಳು ಬರ್ತಾ ಇದೆ ಅಂತ ಹೇಳಿದ್ರೆ ಅದನ್ನ ನಾವೇನಂತ ಕರ್ಕೊಳ್ತೀವಿ, ಕ್ರಿಯಾರ್ಥಕ ಅವ್ಯಯ ಅಂತ ಕರ್ಕೊಳ್ತೀವಿ. ನೆಕ್ಸ್ಟ್ ಬರೋದು ಆಗಿದ್ರೆ ಅದು ಸಂಬಂಧಾರ್ಥಕ ಅವ್ಯಯಗಳಾಗಿರ್ತವೆ. ಏನಿದು ಸಂಬಂಧಾರ್ಥಕ ಅವ್ಯಯ? ನೋಡಿ, ಹೆಸರೇ ಹೇಳ್ತಾ ಇದೆ ಅಲ್ವಾ, ಸಂಬಂಧ ಅಂತ ಹೇಳ್ತಾ ಇದೆ. ಅಂದ್ರೆ ಎರಡು ಪದಗಳನ್ನಾಗಲಿ ಹಲವು ಪದ ಸಮುಚ್ಚಯಗಳನ್ನಾಗಲಿ ವಾಕ್ಯಗಳನ್ನಾಗಲಿ ಅಲ್ವಾ, ಇಲ್ಲಿ ಎರಡು ಪದಗಳಿರ್ಬೋದು ಆಯ್ತಾ. ಫಾರ್ ಎಕ್ಸಾಂಪಲ್ ಈಗ ಎ ಪ್ಲಸ್ ಬಿ ಅಂತ ನಾನು ತಗೊಂಡ್ರೆ ಎ ಅನ್ನೋದು ಒಂದು ಪದ, ಬಿ ಅನ್ನುವಂಥದ್ದು ಇನ್ನೊಂದು ಪದ. ಈ ರೀತಿ ಎರಡು ಪದಗಳಾಗಿರ್ಬೋದು ಅಥವಾ ಹಲವು ಪದ ಸಮುಚ್ಚಯಗಳಾಗಿರ್ಬೋದು, ಗುಂಪುಗಳಾಗಿರ್ಬೋದು. ಸಮುಚ್ಚಯ ಅಂತ ಹೇಳಿದ್ರೆ ವಾಕ್ಯಗಳಾಗಿರ್ಬೋದು. ಇವುಗಳನ್ನ ಜೋಡಿಸುವಂತಹ ಅಥವಾ ಸಂಬಂಧಗೊಳಿಸುವಂತಹ ಪದಗಳು ಬರ್ತಾ ಇದೆ ಅಂತ ಹೇಳಿದ್ರೆ ಅದೇ ಸಂಬಂಧಾರ್ಥಕ ಅವ್ಯಯಗಳಾಗಿರ್ತವೆ. ಹಾಗಿದ್ರೆ ಯಾವ್ಯಾವ ಪದಗಳು ಬರುತ್ತೆ ಹಾಗಿದ್ರೆ ಸಂಬಂಧಾರ್ಥಕ ಅವ್ಯಯಕ್ಕೆ ನೋಡೋಣ. ಮತ್ತು, ಅಥವಾ, ಆದ್ದರಿಂದ, ಉ, ಊ, ಅಲ್ಲದೆ ಇತ್ಯಾದಿ ಪದಗಳನ್ನ ನಾವಿಲ್ಲಿ ನೋಡ್ಬೋದು ಅಲ್ವಾ. ಎರಡು ಪದಗಳನ್ನ ಕೂಡಿಸ್ಬೇಕಾದ್ರೆ ಮತ್ತು, ಅಥವಾ, ಆದ್ದರಿಂದ ಈ ತರ ಪದಗಳು ಬರ್ತಾ ಇದೆ ಅಂತ ಹೇಳಿದ್ರೆ ಅದು ಸಂಬಂಧಾರ್ಥಕ ಅವ್ಯಯಗಳಾಗಿರ್ತವೆ. ಇಲ್ಲಿ ಗಮನಿಸಿ, ಪದಗಳ ಜೋಡಣೆ ಇದೆ. ಯಾವ ರೀತಿ ಪದಗಳು ಜೋಡಣೆ ಆಗತ್ತೆ ಅಂತ.
ರಾಮನು ಲಕ್ಷ್ಮಣನು ಸೀತೆಯು ಕಾಡಿಗೆ ಹೊರಟರು. ನೋಡಿ, ಇಲ್ಲಿ ಪದಗಳು ಜೋಡಣೆ ಅಂತ ಬಂದಾಗ ಇಲ್ಲಿ ರಾಮನು ಅನ್ಬೇಕಾದ್ರೆ ಇದೇನಿದು ಮತ್ತು ಆದ್ದರಿಂದ ಏನೂ ಇಲ್ವಲ್ಲ, ಯಾವ ರೀತಿ ಜೋಡಿಸಿದರೆ ಅಲ್ವಾ? ಕನ್ಫ್ಯೂಸ್ ಆಗ್ಬೇಡಿ. ಇಲ್ಲಿ ರಾಮನು ಅಂತ ಇರ್ಬೇಕಾದ್ರೆ ಹೂ ಅಂತ ಬರ್ತಾ ಇದೆ. ನಾನೀಗ ಆಲ್ರೆಡಿ ಹೇಳಿದೀನಿ, ಇಲ್ಲಿ ಸಂಬಂಧ ಆರ್ಥಕ ವ್ಯಯದಲ್ಲಿ ಏನಾಗಿರುತ್ತೆ, ಹೂ ಅನ್ನುವಂಥದ್ದು ಕೂಡ ಅದೇನಾಗಿರುತ್ತೆ, ಲಿಂಕಿಂಗ್ ವರ್ಡ್ ಅಥವಾ ಸಂಬಂಧಾರ್ಥಕ ಅವ್ಯಯ ಆಗಿರುತ್ತೆ. ಸೊ ತುಂಬಾ ಕೇರ್ಫುಲ್ ಆಗಿ ಇದನ್ನೆಲ್ಲ ಗಮನಿಸ್ಕೋಬೇಕಾಗತ್ತೆ. ನೋಡಿ, ರಾಮನು ಲಕ್ಷ್ಮಣನು ಹೂ ಬರ್ತಾ ಇದೆ ಅಲ್ವಾ, ಸೀತೆಯು ಕಾಡಿಗೆ ಹೊರಟರು. ಇದೆಲ್ಲ ಹೂ ಅನ್ನುವಂಥದ್ದು ಏನಾಗಿದೆ, ಒಂದು ಲಿಂಕಿಂಗ್ ವರ್ಡ್ ಅಥವಾ ಸಂಬಂಧಾರ್ಥಕ ಅವ್ಯಯ ಆಗಿರುತ್ತೆ. ಪದ ಸಮುಚ್ಚಯ ಜೋಡಣೆ ಹೇಗಿರುತ್ತೆ? ಅವನು ಬರುವುದೂ ಬೇಡ, ಆ ಕೆಲಸ ಆಗುವುದೂ ಬೇಡ. ಇಲ್ಲೇನಾಗಿದೆ ಅಂತ ಹೇಳಿದ್ರೆ ಎರಡು ವಾಕ್ಯಗಳಿದೆ. ಸೊ ಎರಡು ವಾಕ್ಯಗಳನ್ನ ನಾವೇನ್ ಮಾಡ್ತಾ ಇದೀವಿ, ಜೋಡಿಸಿ ಅದನ್ನ ಈ ರೀತಿ ಒಟ್ಟಿಗೆ ಹೇಳೋದಿದೆಯಲ್ಲ, ಇದು ಪದ ಸಮುಚ್ಚಯ ಜೋಡಣೆ ಆಗಿರತ್ತೆ. ಅದೇ ತರನೇ ವಾಕ್ಯಗಳ ಜೋಡಣೆ ಅಂತ ಹೇಳಿದ್ರೆ ಅವನು ಬರಲಿಲ್ಲ, ಆದ್ದರಿಂದ ನಾನೂ ಬರಲಿಲ್ಲ. ಇಲ್ಲೇನಾಗ್ತಾ ಇದೆ, ನಾವು ಆದ್ದರಿಂದ ನಾವಿಲ್ಲಿ ಬಳಕೆ ಮಾಡ್ಕೊಳ್ತಾ ಇದೀವಿ ಅಲ್ವಾ? ಸೊ ಈ ರೀತಿ ನಾವೇನ್ ಮಾಡ್ಬೇಕಾಗತ್ತೆ, ಸಂಬಂಧಾರ್ಥಕ ಅವ್ಯಯದಲ್ಲಿ ಈ ಪದಗಳು ಬರ್ತಾ ಇದ್ಯಾ ಅಂತ ನಾವಲ್ಲಿ ನೋಡ್ಕೋಬೇಕಾಗಿರತ್ತೆ. ನೆಕ್ಸ್ಟ್ ನೋಡೋಣ ಈಗ ಅವಧರಣಾರ್ಥಕ ಅವ್ಯಯ. ಏನು ಅವಧರಣಾರ್ಥಕ ಅವ್ಯಯ ಅಂತ ಹೇಳಿದ್ರೆ, ಹಲವು ವಸ್ತುಗಳಲ್ಲಿ ಒಂದನ್ನ ನಿಶ್ಚಯವಾಗಿ ಹೇಳುವ ಸಂದರ್ಭದಲ್ಲಿ ಈ ಅವ್ಯಯವನ್ನ ಬಳಸಲಾಗುತ್ತದೆ. ನೋಡಿ, ಇಲ್ಲಿ ಹಲವು ವಸ್ತುಗಳಿರ್ತವೆ, ಆದ್ರೆ ನಾವೇನ್ ಮಾಡ್ತಾ ಇದೀವಿ, ಎಲ್ಲಾ ವಸ್ತುಗಳನ್ನು ನಾವಿಲ್ಲಿ ಪರಿಗಣನೆಗೆ ತಗೊಳ್ಳೋದಿಲ್ಲ. ನಿಶ್ಚಯವಾಗಿ ನಾವೇನ್ ಮಾಡ್ತಾ ಇದೀವಿ, ಇದೇ ಅಂತ ಹೇಳ್ತೀವಲ್ವಾ ಪರ್ಟಿಕ್ಯುಲರ್ ಆಗಿ, ಅಂತ ಪದಗಳನ್ನ ನಾವು ತಗೋಬೇಕಾದ್ರೆ ನಾವು ಈ ಅವ್ಯಯಗಳನ್ನ ನಾವು ಬಳಕೆ ಮಾಡ್ಕೊಳ್ತೀವಿ. ವೆರಿ ಇಂಪಾರ್ಟೆಂಟ್, ನಿಶ್ಚಯವಾಗಿ ಹೇಳುವ ಸಂದರ್ಭದಲ್ಲಿ ನಾವೇನ್ ಮಾಡ್ತೀವಿ, ಅವತರಣಾರ್ಥಕ ಅವ್ಯಯಗಳನ್ನ ನಾವಿಲ್ಲಿ ನೋಡ್ತೀವಿ. ಯಾವ ರೀತಿ ಇರುತ್ತೆ ಪದಗಳು ಅಂತ ಹೇಳಿದ್ರೆ, ನೋಡಿ ಇಲ್ಲಿ ಅವನೇ ಅನ್ಬೇಕಾದ್ರೆ ಅವನೇನೆ ಅಂತ ನಾವೇನ್ ಮಾಡ್ತಾ ಇದೀವಿ ಅಲ್ಲಿ ಪರ್ಟಿಕ್ಯುಲರ್ ಆಗಿ ನಾವು ನಿಶ್ಚಯವಾಗಿ ನಾವು ಹೇಳ್ತಾ ಇದೀವಿ ಅಲ್ವಾ? ನೀನೇ, ಅವಳೇ, ಅವರೇ ಅಲ್ವಾ? ಸೊ ಈ ರೀತಿ ನಾವೇನ್ ಮಾಡ್ತಾ ಇದೀವಿ, ನಿಶ್ಚಯವಾಗಿ ಅದೇ ಅಂತ ನಾವು ಹೇಳುವಂತದ್ದು ಇರುತ್ತಲ್ಲ, ಇದನ್ನ ನಾವೇನಂತ ಕರ್ಕೊಳ್ತೀವಿ, ಅವಧರಣಾರ್ಥಕ ಅವ್ಯಯಗಳು ಅಂತ ಕರಿತೀವಿ. ಪದಗಳ ಕೊನೆಯಲ್ಲಿರುವಂತಹ, ವೆರಿ ಇಂಪಾರ್ಟೆಂಟ್, ಇಲ್ಲಿ ನೋಡಿ ಅವನೇ ಅನ್ಬೇಕಾದ್ರೆ ಏ ಅಂತ ಬರ್ತಾ ಇದೆ ಅಲ್ವಾ? ನೇ ಒಳಗಡೆ ಏ ಇದೆ ಅಲ್ವಾ? ಈ ರೀತಿ ಅಕ್ಷರ ಬರ್ತಾ ಇದೆ ಅಂತ ಹೇಳಿದ್ರೆ ಅದು ಯಾವ್ದಾಗಿರುತ್ತೆ, ಅವತರಣಾರ್ಥಕ ಅವ್ಯಯಗಳಾಗಿರತ್ತೆ. ನೆಕ್ಸ್ಟ್ ನೋಡೋಣ ಹಾಗಿದ್ರೆ ಕೃದಂತ ಅವ್ಯಯ. ಕೃದಂತ ಅವ್ಯಯ ಅಂತ ಹೇಳಿದ್ರೆ ಧಾತುಗಳ ಮೇಲೆ ಸೇರುವಂತಹ ಉತ, ಉತ್ತ, ಅದೇ, ಹಲು, ಹಲಿಗೆ, ಆ, ಈ, ದು ಈ ರೀತಿ ಇತ್ಯಾದಿ ಕೃತ್ ಪ್ರತ್ಯಯಗಳು ಸೇರಿ ಕೃದಂತ ಅವ್ಯಯಗಳು ಎನಿಸುತ್ತದೆ. ನೋಡಿ, ಧಾತುಗಳು, ಧಾತುಗಳ ಮೇಲೆ ಏನಾಗ್ತಾ ಇದೆ, ಈ ಪದಗಳು ಏನಾಗಿರ್ಬೇಕು, ಬರ್ಬೇಕು. ಈ ಪದಗಳನ್ನ ನಾವೇನಂತ ಕರ್ಕೊಳ್ತೀವಿ? ಕೃತ್ಪ್ರತ್ಯಯಗಳು ಅಂತ ಸೇರ್ಕೊಳ್ತೀವಿ. ಸೊ ಧಾತುಗಳ ಜೊತೆ ಕೃತ್ಪ್ರತ್ಯಯಗಳು ಸೇರಿದಾಗ ಏನಾಗತ್ತೆ? ಕೃದಂತ ಅವ್ಯಯಗಳು ಆಗಿರತ್ತೆ. ಸೊ ಕೃದಂತ ಅವ್ಯಯಗಳು ಯಾವ ರೀತಿ ಇರುತ್ತೆ ಅನ್ನೋ ಹಾಗಿದ್ರೆ ನೋಡಿ ಇಲ್ಲಿ ಗಮನಿಸಿ, ತಿನ್ನುತ್ತಾ, ತಿನ್ನುತ್ತಾ ಅನ್ಬೇಕಾದ್ರೆ ಗಮನಿಸ್ಕೋಬೇಕು, ಇದ್ರೊಳಗಡೆ ಉತ್ತಾ ಅಂತ ಬರ್ತಾ ಇದೆ, ಹೌದಲ್ವಾ? ಪ್ರೊನೌನ್ಸ್ ಮಾಡ್ಬೇಕು, ಉಚ್ಚಾರಣೆ ಮಾಡಿದಾಗ್ಲೇ ನಮ್ಗೆ ಅದು ಅರ್ಥ ಆಗೋದಕ್ಕೆ ಸಾಧ್ಯ ಆಗತ್ತೆ. ತಿನ್ನುತ್ತಾ ಅನ್ಬೇಕಾದ್ರೆ ಉತ್ತ ಬರ್ತಾ ಇದೆ, ಉತ್ತ ಬರ್ತಾ ಇದೆ ಅಂತ ಹೇಳಿದ್ರೆ ನೋಡಿ ಇಲ್ಲಿ ಉತ್ತ ಇದೆ ಅಲ್ವಾ, ಇದು ಕೃದಂತ ಅವ್ಯಯ ಆಗಿರತ್ತೆ. ನೋಡದೆ, ದೇ ಒಳಗಡೆ ಇದೆ, ಏನಿದೆ? ಅದೇ ಬರ್ತಾ ಇದೆ. ನೋಡದೆ, ಡಾ ಒಳಗಡೆ ಆ ಇದೆ ಅಲ್ವಾ, ಅದೇ, ಅದೇ ಎಲ್ಲಿ ಬರುತ್ತೆ? ಕೃದಂತ ಅವ್ಯಯದಲ್ಲಿ ಬರುತ್ತೆ. ಸೊ ಈ ರೀತಿ ನಾವು ಕೃದಂತ ಅವ್ಯವನ್ನ ಮಾಡ್ಬೇಕಾದ್ರೆ ಪರೀಕ್ಷೆಗಳಲ್ಲಿ ಇದು ನಮ್ಗೆ ಗೊತ್ತಿರ್ಬೇಕು. ಈ ಪದಗಳು ಗೊತ್ತಿದ್ರೆ ಈ ರೀತಿ ನಾವೇನ್ ಮಾಡ್ಬೇಕಾಗತ್ತೆ ಪರೀಕ್ಷೆಗಳಲ್ಲಿ, ಇದನ್ನ ಕಡೆಯ ಪದಗಳಲ್ಲಿ ಅಂದ್ರೆ ಆ ಪದ ನಾವು ಉಚ್ಚಾರಣೆ ಮಾಡಿದಾಗ ಏನಾಗತ್ತೆ ನಮ್ಗೆ ಅಲ್ಲಿ ಯಾವ ಪದಗಳಿದೆ ಅಂತ ನಾವು ಗುರುತಿಸ್ಕೊಂಡು ನಾವು ಅದನ್ನ ಬರಿಬೇಕಾಗಿರತ್ತೆ. ಫ್ರೆಂಡ್ಸ್, ಕೃದಂತಗಳಿಗೆ ಸಂಬಂಧಪಟ್ಟಂತೆ ಮಾಹಿತಿ ನಮ್ಮ ಚಾನೆಲ್ನಲ್ಲಿ ಲಭ್ಯವಿದೆ. ನಾನು ಅದನ್ನ ಲಿಂಕ್ ಕೊಟ್ಟಿರ್ತೀನಿ, ಅದನ್ನ ನೀವು ನೋಡಿದ್ರೆ ಇನ್ನೂ ಚೆನ್ನಾಗಿ ನೀವು ಅದನ್ನ ಅರ್ಥ ಮಾಡ್ಕೋಬೋದಾಗಿರುತ್ತೆ. ಹಾಗಿದ್ರೆ ನೆಕ್ಸ್ಟ್ ನೋಡೋಣ ಈಗ ತದ್ದಿತಾವ್ಯಗಳು. ಏನಿದು ತದ್ದಿತಾವ್ಯಗಳು ಅಂತ ಹೇಳಿದ್ರೆ, ನಾಮಪದಗಳ ಮೇಲೆ ಬರುವ ಅಂತೆ, ವರೆಗೆ, ಹೋಲ್, ಹುಲು, ಮಟ್ಟಿಗೆ, ಇಂತ ಇತ್ಯಾದಿ ತದ್ದಿತ ಪ್ರತ್ಯಯಗಳು ಸೇರಿ ತದ್ದಿತಾಂತ ಅವ್ಯಯಗಳಾಗುತ್ತದೆ. ನೋಡಿ, ನಾಮಪದಗಳ ಮೇಲೆ ಈ ಒಂದು ತದ್ದಿತ ಪ್ರತ್ಯಯಗಳು ಇವೆಲ್ಲ ಈ ಅಂತೆ, ವರೆಗೆ, ಓಲ್, ಒಲು, ಮಟ್ಟಿಗೆ, ಅಂತ, ಸಲುವಾಗಿ ಈ ರೀತಿ ಪದಗಳು ಬರ್ತವೆ. ಇದೆಲ್ಲ ನಾವು ತದ್ದಿತ ಪ್ರತ್ಯಯಗಳು ಅಂತ ಸೇರ್ಕೊ ಹೇಳ್ತೀವಿ. ಸೊ ನಾಮಪದಗಳ ಮೇಲೆ ತದ್ದಿತ ಪ್ರತ್ಯಯಗಳು ಬಂದಾಗ ಏನಾಗುತ್ತೆ? ಸೊ ನಾಮಪದಗಳ ಮೇಲೆ ತದ್ದಿತ ಪ್ರತ್ಯಯಗಳು ಸೇರಿದಾಗ ಅವು ತದ್ದಿತ ಅವ್ಯಯಗಳಾಗ್ತವೆ. ಯಾವ ರೀತಿ ಇರುತ್ತೆ ನೋಡಿ, ಅವನಂತೆ, ಅಲ್ಲಿಯವರೆಗೆ. ಗಮನಿಸ್ಕೋಬೇಕು, ಈ ರೀತಿ ಕೊಟ್ಟಾಗ ಅವನಂತೆ ಅಂತ ಹೇಳಿದ್ರೆ ಉಚ್ಚಾರಣೆಯನ್ನ ಮಾಡ್ಬೇಕು. ಆಗ ಏನ್ ಬರ್ತಾ ಇದೆ ಇಲ್ಲಿ? ಅಂತೆ ಬರ್ತಾ ಇದೆ. ಪದದ ಕೊನೆಯ ಅಕ್ಷರಗಳು ಇರ್ತಾವಲ್ಲ, ಅಲ್ಲೇ ನಾವು ಗಮನಿಸ್ಕೋಬೇಕು, ಆಯ್ತಾ? ಅಂತೆ ಬರ್ತಾ ಇದೆ. ಅಂತೆ ಎಲ್ಲಿದೆ? ಎಸ್, ಇಲ್ಲಿದೆ ನೋಡಿ. ಅಲ್ಲಿಯವರೆಗೆ, ಈ ಸೂತ್ರ ಗೊತ್ತಿದ್ರೆ ನೀವು ಇದನ್ನ ಮಾಡ್ಬೋದು. ವರೆಗೆ ಬರ್ತಾ ಇದೆಯಾ? ಸೊ ಇದು ಯಾವ್ದಾಗಿರುತ್ತೆ? ತದ್ದಿತ ಅವ್ಯಯ ಆಗಿರತ್ತೆ ಅಲ್ವಾ? ಸೊ ಈ ರೀತಿ ನಾವೇನ್ ಮಾಡ್ಬೇಕಾಗತ್ತೆ, ಇದರ ಸೂತ್ರವನ್ನ ನಾವು ಕಲ್ತ್ಕೊಂಡು ನಾವು ಅದನ್ನ ಬರಿಬೇಕಾಗಿರುತ್ತೆ. ಸೊ ಇದಕ್ಕೂ ಸಂಬಂಧಪಟ್ಟಂತೆ ನಿಮ್ಗೆ ತದ್ದಿತ ಅವ್ಯಯಗಳು ಇನ್ನೂ ಗೊತ್ತಾಗ್ತಿಲ್ಲ ಅಂತ ಹೇಳಿದ್ರೆ ನಮ್ಮ ಒಂದು ಚಾನೆಲ್ನಲ್ಲಿ ಅದು ಲಭ್ಯವಿದೆ. ನಾನು ಅದು ಲಿಂಕ್ ಕೊಟ್ಟಿರ್ತೀನಿ, ಅದನ್ನ ನೀವು ನೋಡ್ಬೋದಾಗಿರತ್ತೆ. ಪರೀಕ್ಷೆಗಳಲ್ಲಿ ಉತ್ತಮ ಅಂಕಗಳನ್ನ ನಿಮ್ಮದಾಗಿಸ್ಕೋಬೋದಾಗಿರುತ್ತೆ. ಫ್ರೆಂಡ್ಸ್, ಇದಿಷ್ಟು ಹವ್ಯಗಳಿಗೆ ಸಂಬಂಧಪಟ್ಟಂತ ಮಾಹಿತಿಯಾಗಿರುತ್ತೆ.
ಇದನ್ನು ಸರಿಯಾಗಿ ಅಭ್ಯಾಸ ಮಾಡಿದ್ದೇ ಆಯ್ತು ಅಂತ ಹೇಳಿದ್ರೆ ಪರೀಕ್ಷೆಗಳಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆಗಳು ಬಂದಾಗ ಸುಲಭವಾಗಿ ಉತ್ತರಿಸಲು ಸಾಧ್ಯವಾಗತ್ತೆ. ಹಾಗಿದ್ರೆ ನೀವಿನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ಇದೀಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋನ ಲೈಕ್ ಮಾಡುವುದನ್ನ ಮರೆಯದಿರಿ. ಹಾಗೆ ಈ ವಿಡಿಯೋನ ಅವಶ್ಯಕತೆ ಯಾರ್ಯಾರಿಗೆ ಇರುತ್ತೋ ತಪ್ಪದೇ ಅವರಿಗೆ ಶೇರ್ ಮಾಡಿ. ಇಲ್ಲಿಯ ತನಕ ನಮ್ಮ ಚಾನೆಲ್ನ ವೀಕ್ಷಣೆ ಮಾಡಿದಂತಹ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳು. Thank you.